ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮುಂದುವರಿಯುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ನನ್ನ ನಡುವೆ ಸಂಬಂಧ ಚೆನ್ನಾಗಿದೆ. ನಮ್ಮದು 10 ವರ್ಷದಿಂದ ಇರುವ ಸಂಬಂಧ. ಈ ಸಂಬಂಧ ಹಾಳು ಮಾಡಲು ಯಾರಿಂದಲೂ ಆಗಲ್ಲ ಎಂದು ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಹೇಳಿದ್ದಾರೆ. ಜೊತೆಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಉಂಟಾದ ಪ್ರವಾಹದ ವಿಚಾರವಾಗಿ ದೆಹಲಿಗೆ ಹೋಗಿ ಪ್ರಧಾನಿ ಮೋದಿ ಭೇಟಿ ಮಾಡಿ ಪರಿಹಾರಕ್ಕೆ ಒತ್ತಾಯ ಮಾಡುವುದಾಗಿ ಭರವಸೆ ನೀಡಿದ್ದಾರೆ.
ಬಿಜೆಪಿ ಜೆಡಿಎಸ್ ಮೈತ್ರಿ ಯಾವುದೇ ಕಾರಣದಿಂದ ಆತಂಕ ಆಗಲ್ಲ, ಆ ಮೈತ್ರಿ ಮುಂದುವರಿಯುತ್ತೆ. ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಯಾವುದೇ ಆತಂಕ ಇಲ್ಲದೆ ಆ ಮೈತ್ರಿ ಮುಂದುವರಿಯುತ್ತೆ.
ಕೇಂದ್ರ ಸರ್ಕಾರದಿಂದ ತೆರಿಗೆ ಹಣದ ಹಂಚಿಕೆ ಮತ್ತು ಅನುದಾನ ಬಿಡುಗಡೆಯಲ್ಲಿ ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಸಿಎಂ ಆತಂಕವನ್ನು ವ್ಯಕ್ತಪಡಿಸಿದರು. Mysuru ಇನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಸಿದ್ದರಾಮಯ್ಯ, ಕರ್ನಾಟಕದಿಂದ ಕೇಂದ್ರಕ್ಕೆ ಪ್ರತಿ ವರ್ಷ 4.5 ಲಕ್ಷ ಕೋಟಿ ರೂಪಾಯಿ ತೆರಿಗೆ ರೂಪದಲ್ಲಿ ಹಣ ಹರಿದು ಬರುತ್ತಿದೆ. ಆದರೆ ರಾಜ್ಯಕ್ಕೆ ವಾಪಸ್ ಬರುವುದು ಕೇವಲ 14% ಮಾತ್ರ. ಪ್ರತಿಯೊಂದು ರೂಪಾಯಿ ತೆರಿಗೆಗೆ ರಾಜ್ಯಕ್ಕೆ ಕೇವಲ 14 ಪೈಸೆ ಮಾತ್ರ ಮರಳಿ ಸಿಗುತ್ತದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲದೆ ಈ ವಿಚಾರವಾಗಿ ಅಗತ್ಯಬಿದ್ದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಹೇಳಿದರು.
ಬರೀ 14% ಮಾತ್ರ. ಅದನ್ನ 1 ರೂಪಾಯಿ ಕೊಟ್ಟರೆ 14 ಪೈಸೆ ನಮಗೆ ವಾಪಸ್ ಬರ್ತದೆ. ಇದು ಸರಿ ಇಲ್ಲ ಅಂತ ಇದನ್ನ ನಾನು ಕೇಂದ್ರಕ್ಕೆ ಕೊಡಲೇಬೇಡಿ ಅಂತ ಹೇಳಲ್ಲ, ಕೊಡಿ, ಆದರೆ ನ್ಯಾಯವಾಗಿ ತಗೊಳ್ಳಿ ನೀವು. ಈಗ ನೋಡಪ್ಪ, ಉತ್ತರ ಪ್ರದೇಶಕ್ಕೆ 17%, 17-18%, ನಮಗೆ 3.5%. ನ್ಯಾಯನಾ?
ಅನ್ಯಾಯ.
ಅದೇ ಇದನ್ನು ಸರಿ ಮಾಡಿ ಅಂತ ಹೇಳೋದು.
ಅಲ್ಲಿಗೆ ಇದು ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಟ್ಯಾಕ್ಸ್ ಅಲ್ಲಿ 2 ಸೆಕೆಂಡ್ ಸ್ಥಾನದಲ್ಲಿದ್ದೀವಿ.
ಈಗ ನಾವು ಪ್ರತಿ ವರ್ಷ ಕರ್ನಾಟಕದಿಂದ 4.5 ಲಕ್ಷ ಕೋಟಿ ಹೋಗ್ತದೆ. ನಮಗೆ ಬರೋದು ಬರೀ 14% ಮಾತ್ರ. ಅದನ್ನ ಒಂದು.
Belagavi ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಹಾನಿಗೀಡಾದ ರೈತರ ಬೆಳೆಗಳ ಪರಿಶೀಲನೆಗೆ ಬಿಜೆಪಿ ನಿಯೋಗ ಮುಂದಾಗಿದ್ದು, ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ತಂಡ ನೇಸರಗಿ ಮೂಲಕ ತಮ್ಮ ಬೆಳೆ ಹಾನಿ ಪರಿಶೀಲನೆ ನಡೆಸಿದ್ದಾರೆ. ಬೈಲಹೊಂಗಲ ತಾಲೂಕಿನ ನೇಸರಗಿಯಲ್ಲಿ ಮಹಿಳೆಯಿಂದ ಹಾನಿಗೊಳಗಾದ ಕ್ಯಾರೆಟ್, ಸೋಯಾ, ಮೆಂತೆ ಬೆಳೆಗಳನ್ನು ಬಿಜೆಪಿ ನಾಯಕರು ವೀಕ್ಷಿಸಿದರು.
ಕುವೆಂಪು ನಗರ ವಿಶ್ವಮಾನ ಜೋಡಿ ರಸ್ತೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೊಸ ಮನೆ ಬಹುತೇಕ ನಿರ್ಮಾಣವಾಗಿದೆ. ಇಂದು ಮನೆ ನಿರ್ಮಾಣ ಸ್ಥಳಕ್ಕೆ ಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸುಮಾರು 2 ಗಂಟೆಗೂ ಹೆಚ್ಚು ಕಾಲ ಮನೆಯನ್ನ ವೀಕ್ಷಿಸಿದರು. ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದ ಸಿಎಂ, ಮನೆ ಕೆಲಸ ಬಹುತೇಕ ಮುಕ್ತಾಯವಾಗಿದೆ, ಡಿಸೆಂಬರ್ನಲ್ಲಿ ಗೃಹ ಪ್ರವೇಶ ಮಾಡುತ್ತೇನೆ ಎಂದರು.
ಗೃಹ ಪ್ರವೇಶ ಇನ್ನು.
Belagavi ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಹಾನಿಗೀಡಾದ ರೈತರ ಬೆಳೆಗಳ ಪರಿಶೀಲನೆಗೆ ಬಿಜೆಪಿ ನಿಯೋಗ ಮುಂದಾಗಿದ್ದು, ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ತಂಡ ನೇಸರ್ಗಿ ಮೂಲಕ ತಮ್ಮ ಬೆಳೆ ಹಾನಿ ಪರಿಶೀಲನೆ ನಡೆಸಿದ್ದಾರೆ. ಬೈಲಹೊಂಗಲ ತಾಲೂಕಿನ ನೇಸರ್ಗಿಯಲ್ಲಿ ಮಳೆಯಿಂದ ಆಗಿರುವಂತಹ ಹಾನಿಗೊಳಗಾದ ಕ್ಯಾರೆಟ್, ಸೋಯಾ, ಮೆಂತೆ ಬೆಳೆಗಳನ್ನು ಬಿಜೆಪಿ ನಾಯಕರು ವೀಕ್ಷಿಸಿದರು. ಈ ವೇಳೆ ತಮ್ಮ ಸಮಸ್ಯೆ ಹೇಳಿಕೊಂಡ ರೈತರು, ನಮ್ಮ ಸಂಕಷ್ಟ ಆಲಿಸಲು ಸಚಿವರು, ಸ್ಥಳೀಯ ಶಾಸಕರು ಬಂದಿಲ್ಲ, ಅಧಿಕಾರಿಗಳು ಸಮೀಕ್ಷೆ ನಡೆಸಿಲ್ಲ ಎಂದು ದೂರಿದರು. ಈ ವೇಳೆ ಸಂಸದ ರಮೇಶ್ ಜಿಗಣಗಿ, ಶಾಸಕರಾದ ರಮೇಶ್ ಜಾರಕಿಹೊಳಿ, ಶಶಿಕಲಾ ಜೊಲ್ಲೆ, ಸಿದ್ದು ಸವದಿ, ಮಾಜಿ ಶಾಸಕರಾದಂಥ ಸಂಜಯ್ ಪಾಟೀಲ್, ಮಹಂತೇಶ್ ದೊಡ್ಡಗೌಡರು ಸಾಥ್ ನೀಡಿದರು.
ಯಾರು ಈ ಭಾಗದ ಇಲ್ಲಿಯ ಶಾಸಕರು? ಅವ್ರು ಬಂದಿದ್ರ ಇಲ್ಲಿಗೆ? ಸಬ್ಮರ್ಜ್ ಆಗಿರೋದು ಏನಾದ್ರು ಇದೆಯಾ?
ರಾಜ್ಯದಲ್ಲಿ ನವೆಂಬರ್ ಡಿಸೆಂಬರ್ ಕ್ರಾಂತಿ ಚರ್ಚೆ ಬೆನ್ನಲ್ಲೇ ಸಿಎಂಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೌಂಟರ್ ಕೊಟ್ಟಿದ್ದಾರೆ. Belagavi ಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ಒಳಗೆ ಸಿಎಂ ಕುರ್ಚಿ ಕಳೆದುಕೊಳ್ಳುವುದು 100ಕ್ಕೆ 100ರಷ್ಟು ನಿಜ. ಅಧಿಕಾರ ಹಂಚಿಕೆ ಸಂಬಂಧ ಒಪ್ಪಂದ ಆಗಿರುವುದು ನಿಜ. ಸಿದ್ದರಾಮಯ್ಯ ಅಧಿಕಾರ ಬಿಟ್ಟುಕೊಡಲ್ಲ, ಡಿಕೆಶಿ ಹಠ ಬಿಡ್ತಿಲ್ಲ, ಇದಂತೂ ಗ್ಯಾರಂಟಿ. ಸಿಎಂ ಕುರ್ಚಿಗಾಗಿ ಇಬ್ಬರ ಮಧ್ಯೆ ಜಗಳ ಆರಂಭವಾಗಿದೆ. ಕಾಂಗ್ರೆಸ್ ಜಗಳದಲ್ಲಿ ಸರ್ಕಾರ ಉರುಳಿದರೆ ನಾವು ಸರ್ಕಾರ ಮಾಡಲ್ಲ, ನಾವು ಚುನಾವಣೆಗೆ ಹೋಗಲು ಸಿದ್ಧರಿದ್ದೇವೆ ಎಂದು ಹೇಳಿದರು.
ಸಿದ್ದರಾಮಯ್ಯ ಬಿಟ್ಕೊಡಲ್ಲ. ಅಧಿಕಾರ ಒಂದ್ಸರಿ ಸಿಕ್ಕಿದ್ರೆ ಬಿಟ್ಕೊಡೋ ಜಾಯಮಾನ ಸಿದ್ದರಾಮಯ್ಯನವ್ರದ್ದು ಅಲ್ಲೇ ಅಲ್ಲ ಅವ್ರದ್ದು. ಅವ್ರು ಬಿಟ್ಕೊಡಲ್ಲ, ಡಿ.ಕೆ. ಶಿವಕುಮಾರ್ ಬಿಡಲ್ಲ. ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡಲ್ಲ, ಡಿ.ಕೆ. ಶಿವಕುಮಾರ್ ಹಠ ಬಿಡಲ್ಲ. ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತತೆ, ಸಿದ್ದರಾಮಯ್ಯ ಔಟ್ ಗೋಯಿಂಗ್ ಸಿಎಂ ಅಂತ ಹೇಳಿದ್ದೀನಿ. ಇವತ್ತು ಅದಕ್ಕೆ ನಾನು ಬದ್ಧತೆ ಇದ್ದೀನಿ.
ಭೀಮಾನದಿ ಪ್ರತಾಪಕ್ಕೆ Kalaburagi ಯ ಅನ್ನದಾತರು ಕಂಗಾಲಾಗಿದ್ದಾರೆ. ನೀರಲ್ಲಿ ಹತ್ತಿ ಗಿಡ ಹಿಡಿದುಕೊಂಡು ಹಾಗರಗುಂಡಗಿ ಗ್ರಾಮದಲ್ಲಿ ರೈತರು ಕಣ್ಣೀರಾಕಿದ್ದಾರೆ. ಭೀಮಾನದಿ ಪ್ರವಾಹಕ್ಕೆ 600 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಹತ್ತಿ ಸಂಪೂರ್ಣ ನೀರು ಪಾಲಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ದ ಹತ್ತಿ ಸಂಪೂರ್ಣವಾಗಿ ನಾಶವಾಗಿದೆ. ಸರ್ಕಾರ ಘೋಷಣೆ ಮಾಡಿರುವ ಪರಿಹಾರ ಯಾವುದಕ್ಕೂ ಸಾಲುವುದಿಲ್ಲ. ಕೂಡಲೇ ಹೆಚ್ಚಿನ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ರೈತರು ಒತ್ತಾಯಿಸಿದ್ದಾರೆ.
ಅಷ್ಟು ಅಸಡ್ಡೆನಾ ಏನು ಉತ್ತರ ಕರ್ನಾಟಕ ಅಂದ್ರೆ ಏನೇ ಆದ್ರೂ ಏನಾದ್ರೂ ಭೀ ಅವ್ರು ತಾಳ್ಕೊತಾರಂತ ಅಷ್ಟೆಲ್ಲ ಇದನ್ನ ಅಟ್ಲೀಸ್ಟ್ ಅವ್ರ ಬಗ್ಗೆ ನಮಗೂ ಅಭಿಮಾನ ಇದೆ, ಎಲ್ಲರಿಗೂ ಅಭಿಮಾನ ಇದೆ. ಕೃಷಿ ಸಚಿವರು ಬಂದು ಈ ಊರಲ್ಲಿ ಏನೇನಾಗಿದೆ ಏನೇನಿಲ್ಲ ಒಂದೇ ಊರಲ್ಲಿ ಬಂದು ನೋಡ್ಕೊಂಡು ಹೋದ್ರೆ ಬಿಟ್ರೆ ಆಗೋಗುತ್ತಾ? ಎಲ್ಲ ಊರಿಗೆ ಬಂದು ಅಟ್ಲೀಸ್ಟ್ ಒಂದು 2 ದಿನ 3 ದಿನ ಇಟ್ಕೊಂಡು ಎಲ್ಲ ಸಮೀಕ್ಷೆ ಮಾಡಿದ್ರೆ ಅವ್ರಿಗೆ ಪ್ರೆಸೆಂಟ್ ಏನು ಲೈವಲ್ಲಿ ಏನು ಇದೀವಲ್ಲ ಅವಾಗ ಬಂದು ನಮ್ಗೆ ಕೇಳಿದ್ರೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಮಾಡಿದ್ರು ಏನಿಲ್ಲ. ಅದ್ರ ಇನ್ನೊಂದೇನು ಗೊತ್ತು ಸರ್, ಇದು ಪರಿಹಾರ ಒಂದೇ. ಎಷ್ಟೆಲ್ಲ ಮಳೆ ಬಂದ್ರು ಇದು ಇಷ್ಟೇ ಆಗೋದೆ. ಇದಕ್ಕೊಂದು ಸರಿಯಾದ ಸೂಕ್ತ.
ಭೀಮಾ ನದಿ ಪ್ರವಾಹಕ್ಕೆ ಅನ್ನದಾತರ ಗೋಳಾಟ ಮುಗಿಲು ಮುಟ್ಟಿದೆ. ಪ್ರವಾಹದ ನೀರಿನಿಂದ ಕೊಳೆತು ತೆನೆ ಕಟ್ಟಿದ್ದ ಭತ್ತದ ಬೆಳೆ ಒಣಗುತ್ತಿದೆ. Yadgiri ತಾಲೂಕಿನ ಅಬ್ಬೆ Tumakuru ಇನಲ್ಲಿ ಸಾವಿರಾರು ಎಕರೆ ಪ್ರದೇಶದ ಭತ್ತದ ಬೆಳೆ ನಾಶವಾಗಿದೆ. ಲಕ್ಷಾಂತರ ರೂಪಾಯಿ ಆದಾಯ ನಿರೀಕ್ಷೆ ಹೊಂದಿದ್ದ ಅನ್ನದಾತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಶಾಲೆಯ ಶುಲ್ಕ ಪಾವತಿ ಮಾಡಲು ಹಣವಿಲ್ಲದೆ ಅನ್ನದಾತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾಟಾಚಾರದ ಬೆಳೆ ಹಾನಿ ವೀಕ್ಷಣೆ ಮಾಡದ್ರ ಸಚಿವ ರಹೀಂ ಖಾನ್ ಎಂಬ ಅನುಮಾನ ಶುರುವಾಗಿದೆ. ನಿನ್ನೆಯಷ್ಟೇ ಅತಿವೃಷ್ಟಿಯಿಂದ ಹಾನಿಗೊಳಗಾದ Bidar ಉತ್ತರ ವಿಧಾನಸಭಾ ಕ್ಷೇತ್ರದ ಚಿಲ್ಲರಗಿ, ಜಾಂಪಾಡ್, ಚಿಮಕೋಡ್ನ ಕೆಲ ಗ್ರಾಮಗಳಿಗೆ ಸಚಿವ ರಹೀಂ ಖಾನ್ ಭೇಟಿ ನೀಡಿದರು. ಈ ಬೆನ್ನಲ್ಲೇ Bidar ತಾಲೂಕಿನ ಚಿಲ್ಲರಗಿ ಗ್ರಾಮದ ಯುವಕ ವಿಡಿಯೋ ಮಾಡಿ ಅಸಮಾಧಾನ ಹೊರಹಾಕಿದ್ದಾನೆ. ಸಚಿವ ರಹೀಂ ಖಾನ್ ಬರ್ತಾರೆ ಹೋಗ್ತಾರೆ, ಜನರ ಸಮಸ್ಯೆ ಆಲಿಸಿಲ್ಲ ಎಂದು ವಿಡಿಯೋ ಮಾಡಿದ್ದು, ರಸ್ತೆ ಮೇಲೆ ನಿಂತು ವೀಕ್ಷಣೆ ಮಾಡಿದ್ರೆ ಜನ ಸಮಸ್ಯೆ ಅರ್ಥ ಆಗುತ್ತಾ, ಬಂದ್ರು ಹೋದ್ರು ಅನ್ನೋ ಥರ ವಿಸಿಟ್ ಮಾಡಬೇಡಿ ಎಂದು ಯುವಕ ಕಿಡಿಕಾರಿದ್ದಾರೆ.
रहीम खान साहब के कुछ नहीं देखा उन्हें, खाली एक कदम नीचे रख लेके एक एकदम गौ को सज्ञा आता देखो, ऐसे आके और गाड़ी के अंदर बैठ के उन्हें चले गए। ये लोग खाली उन्हें वहां देखता है यहाँ देखता तो बोल के लोग यहाँ परेशानी ठहरे सब है। देखो ये लाइन लग के ये खाली अभी जा रहे देखो गाड़ी पूरा सब कुछ काम नहीं करे, खाली आके गाँव को आके बेर को आके हम शापी करते देखो, ऐसे कदम रखे और चले गए उन्हें। हाँ देखो गाड़ी पे कैसे भाग जा रहे फास्ट, ये देखो रोड से।
ಭೀಮಾ ನದಿ ಪ್ರವಾಹದ ಬಿಸಿ ಜೆಸ್ಕಾಂ ಇಲಾಖೆಗೂ ತಟ್ಟಿದೆ. ನದಿಯ ಪ್ರವಾಹಕ್ಕೆ ಜೆಸ್ಕಾಂ ಟ್ರಾನ್ಸ್ಫಾರ್ಮರ್, ಎಲೆಕ್ಟ್ರಿಕಲ್ ಪೋಲ್ ಕೊಚ್ಚಿ ಹೋಗಿದೆ. ಈ ಘಟನೆಯಿಂದ Kalaburagi ಯ ಜಿಲ್ಲೆಯ ಜೇವರ್ಗಿ ಮತ್ತು ಚಿತ್ತಾಪುರ ತಾಲೂಕಿನ ಹಲವೆಡೆ ವಿದ್ಯುತ್ ಲೈನ್ ಹಾಳಾಗಿದೆ. 270 ಟ್ರಾನ್ಸ್ಫಾರ್ಮರ್, 600ಕ್ಕೂ ಹೆಚ್ಚು ಪೋಲ್ಗಳು ಕೈಕೊಟ್ಟಿವೆ. ಹಾನಿಗೊಳಗಾದ ಪ್ರದೇಶಗಳಿಗೆ ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಪಾಟೀಲ್ ಹರವಾಳ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದಸರಾ ಹಬ್ಬದ ಹಿನ್ನೆಲೆ ದೇವರ ನದಿ ಸ್ನಾನಕ್ಕೆ ತೆರಳಿದ್ದ ವೇಳೆ ಓರ್ವ ವ್ಯಕ್ತಿ ನದಿ ಪಾಲಾಗಿದ್ದಾನೆ. ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಚಿಂಚಕಂಡಿ ಬಿಕೆ ಗ್ರಾಮದ ಸೇತುವೆ ಬಳಿ ಈ ಒಂದು ಘಟನೆ ಸಂಭವಿಸಿದ್ದು, ದೇವರ ಸಮೇತ ಸಚಿನ್ ಮಾದರ್ ಎಂಬಾತ ಘಟಪ್ರಭಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾನೆ. ಇನ್ನ ಇಬ್ಬರನ್ನ ಉಟ್ಟ ಸೀರೆ ಬಿಚ್ಚಿ ಮಹಿಳೆಯರು ರಕ್ಷಿಸಿದ್ದಾರೆ. ಬನ್ನಮ್ಮ ದೇವಿಯ ನದಿ ಸ್ನಾನಕ್ಕೆಂದು ತೆರಳಿದ್ದ ವೇಳೆ ಈ ಒಂದು ಘಟನೆ ಸಂಭವಿಸಿದೆ.
ತುಂಬಿ ಹರಿಯುವ ತುಂಗಭದ್ರೆಯಲ್ಲಿ ಬನ್ನಿ ಮುಡಿಯಲು ಗ್ರಾಮಸ್ಥರು ಹರಸಾಹಸ ಪಟ್ಟಿದ್ದಾರೆ. ತೆಪ್ಪ ತೆಗೆದುಕೊಂಡು ನಡುಗಡ್ಡೆಗೆ ಹೋಗಿ ಗ್ರಾಮಸ್ಥರು ಬನ್ನಿ ಮಡಿದಿದ್ದಾರೆ. ಈ ಒಂದು ಎದೆ ಜಲ್ಲೆನಿಸುವ ಗ್ರಾಮಸ್ಥರ ಸಾಹಸದ ವಿಡಿಯೋ ವೈರಲ್ ಆಗಿದೆ. ವಿಜಯದಶಮಿ ಹಬ್ಬದ ಪ್ರಯುಕ್ತ ಬನ್ನಿ ಮುಡಿಯಲು ತೆಪ್ಪದಲ್ಲಿ ನಡುಗಡ್ಡೆಗೆ ತೆರಳುತ್ತಾರೆ. ಹಿಂದಿನಿಂದ ನಡೆದು ಬಂದ ಪರಂಪರೆ ಉಳಿಸಿಕೊಳ್ಳಲು ಪ್ರತಿ ವರ್ಷ ಗ್ರಾಮಸ್ಥರ ಹರಸಾಹಸ ಪಡ್ತಾರೆ. ಪ್ರಾಣ ಪಣಕ್ಕಿಟ್ಟು ಧಾರ್ಮಿಕ ಆಚರಣೆ ಬೇಕಿತ್ತಾ ಎಂಬ ಪ್ರಶ್ನೆಯೂ ಮೂಡಿದೆ. ಬ್ರಿಡ್ಜ್ ನಿರ್ಮಾಣ ಮಾಡಿಕೊಂಡೇ ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಸಮುದ್ರದಲ್ಲಿ ಕಾಲು ಜಾರಿ ಬಿದ್ದು ಪ್ರವಾಸಿಗ ಸಾವನ್ನಪ್ಪಿದ ಘಟನೆ ಕಾರವಾರದ ಓಂ ಕಡಲ ತೀರದಲ್ಲಿ ನಡೆದಿರುವಂಥದ್ದು. ಸೆಲ್ಫಿ ತೆಗೆಯಲು ಹೋದ ಪ್ರವಾಸಿಗ ಜಾರಿ ಸಮುದ್ರದಲ್ಲಿ ಬಿದ್ದು 45 ವರ್ಷದ ಅಸ್ಲಾಂ ಮೃತಪಟ್ಟಿದ್ದು, ಮೃತದೇಹವನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ. ಒಟ್ಟು 10 ಜನರು ಜೊತೆಯಾಗಿ ಪ್ರವಾಸಕ್ಕೆ ತೆರಳಿದ್ದ ವೇಳೆ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. I love Mohammed banner ವಿವಾದ Kalaburagi ಗೂ ಕಾಲಿಟ್ಟಿದೆ. ಉಡುಗಿ ಗ್ರಾಮದಲ್ಲಿ I love Mohammed ಬ್ಯಾನರ್ಗೆ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಸ್ವಗ್ರಾಮದಲ್ಲೇ ವಿವಾದ ಹೆಚ್ಚಾಗಿದ್ದು, ಜಿಹಾದಿ ಮನಸ್ಥಿತಿಯಿಂದ ಹೊರಬನ್ನಿ ಸಚಿವರೇ ಅಂತ ಪೋಸ್ಟರ್ ಹಾಕಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಸಂಘಟನೆಗಳ ಆಕ್ರೋಶ ಹೊರಹಾಕಿದ್ದು, ಸೇಡಂನಲ್ಲಿ ತುಘಲಕ್ ದರ್ಬಾರ್ ನಡೆಯುತ್ತಿದೆ, ಹಿಂದೂ ಸಮಾಜವನ್ನ ಏನೂ ಮಾಡಲು ಹೊರಟಿದ್ದೀರಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸಚಿವರನ್ನ ಪ್ರಶ್ನಿಸಿದ್ದಾರೆ. ಈ ವೇಳೆ ಪೊಲೀಸರು ಎಚ್ಚೆತ್ತು I love Mohammed banner ಅನ್ನ ತೆರವುಗೊಳಿಸಿದ್ದಾರೆ. Chamarajanagara ಜಿಲ್ಲೆಯ ಹನೂರು ತಾಲೂಕಿನ ಮೇಲೆ ಮಹದೇಶ್ವರ ವನ್ಯಧಾಮದಲ್ಲಿ 5 ಹುಲಿಗಳು ಸಾವಿಗೀಡಾಗಿದ್ದ ಪ್ರಕರಣ ಸಾಕಷ್ಟು ಸಂಚಲನ ಸೃಷ್ಟಿಸಿತ್ತು. ಇದೀಗ ಮಾದಪ್ಪನ ಬೆಟ್ಟದ ತಪ್ಪಲಲ್ಲಿ ಮತ್ತೆ ಬೇಟೆಗಾರರು ಸಕ್ರಿಯರಾಗಿರುವ ಅನುಮಾನ ಸೃಷ್ಟಿಯಾಗಿದೆ. ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಗ್ರಾಮದ ಹತ್ತಿರ ಭೂಮಿಯಲ್ಲಿ ಮಣ್ಣಿನಲ್ಲಿ ಮರೆ ಮಾಡಿ ಇಡಲಾಗಿದ್ದ ಹುಲಿಯ ಅರ್ಧ ಕಳೇಬರ ಪತ್ತೆಯಾಗಿದೆ. ಹುಲಿಯ ತಲೆ, ಭುಜ, ಮುಂಗಾಲುಗಳು ಮಾತ್ರ ಲಭ್ಯವಾಗಿದೆ. ಉಳಿದ ಭಾಗಗಳು ನಾಪತ್ತೆಯಾಗಿದೆ. ಈ ಘಟನೆ ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಹನೂರು ಬಫರ್ ವಲಯ ವ್ಯಾಪ್ತಿಯಲ್ಲಿ ಒಂದು ಘಟನೆ ಸಂಭವಿಸಿದೆ. ಪುತ್ರಿಯನ್ನು ಕೊಂದು ತಾಯಿಯು ನೇಣಿಗೆ ಶರಣಾಗಿರುವ ಘಟನೆ Shivamogga ದ ಶರಾವತಿ ನಗರದ ವಸತಿಗೃಹದಲ್ಲಿ ನಡೆದಿದೆ. ಪತಿ ರಾಮಣ್ಣ ಕೆಲಸಕ್ಕೆ ತೆರಳಿದ್ದ ವೇಳೆ 11 ವರ್ಷದ ಮಗಳು ಪೂರ್ವಿಕಾಳನ್ನ ಕೊಲೆಗೈದ ಶ್ರುತಿ ತಾನು ನೇಣಿಗೆ ಶರಣಾಗಿದ್ದಾಳೆ. ಮೆಗ್ಗಾನ್ ಜಿಲ್ಲಾಸ್ಪತ್ರೆ ಲ್ಯಾಬ್ ಟೆಕ್ನಿಷಿಯನ್ ಆಗಿರುವ ರಾಮಣ್ಣ ಡ್ಯೂಟಿ ಮುಗಿಸಿ ಮನೆಗೆ ಬಂದು ನೋಡಿದಾಗ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಶ್ರುತಿ ಮಾನಸಿಕ ಅಸ್ವಸ್ಥೆಯಾಗಿದ್ದು ಚಿಕಿತ್ಸೆಯನ್ನ ಪಡೆಯುತ್ತಿದ್ದರು ಎನ್ನಲಾಗಿದೆ. ಘಟನಾ ಸ್ಥಳಕ್ಕೆ ಎಸ್ಒಸಿಒ ಟೀಮ್ ಹಾಗೂ ಎಸ್ಪಿ ಜಿಕೆ ಮಿಥುನ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಯಾರೂ ಸಂಪರ್ಕ ಇರಲಿಲ್ಲ. ಅವರಾಯಿತು, ಅವ್ರ ಮನೆ ಆಯಿತು, ಗಂಡ ಹೆಂಡತಿ ಮಕ್ಕಳು ಮಿಂಗಲಾಗಿ ಚೆನ್ನಾಗಿದ್ದರು. ಬಟ್ ಇವತ್ತು ರಾಮಣ್ಣನ ಬಾಯಲ್ಲಿ ನಾನು ಕೇಳಿದ ಇನ್ಸಿಡೆಂಟ್ ಆಗಿ ಕೇಳಿದ ಮೇಲೆ ಅವರು ಮಾನಸಿಕ ಅಸ್ವಸ್ಥ ಇದ್ದರು, ಮಾತ್ರೆ ತೊಗೊತಾ ಇದ್ರು ಅಂತ ಹೇಳಿದ್ರು. ಇವತ್ತು ಆ ಘಟನೆ ನಡೆದಿದೆ. ಬಟ್ ಯಾರು ಯಾವ ಮನೇಲೂ.
ಜಾತಿ ಗಣತಿ ಸಮೀಕ್ಷೆಗೆ ಹೋದ ಗಣತಿದಾರರ ಶಿಕ್ಷಕಿಯ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಜಾತಿ ಗಣತಿಗೆ ಹೋದ ಸಿಬ್ಬಂದಿ ಧರ್ಮ ಕೇಳಿ ದರ್ಪ ಮೆರೆದಿದ್ದಾರೆ. ಈ ಅವಮಾನೀಯ ಘಟನೆ ಒಂದು Tumakuru ಇನ ಭೀಮಸಂದ್ರದಲ್ಲಿ ನಡೆದಿರುವಂಥದ್ದು. ಜಾತಿ ಗಣತಿ ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ ರೇಷ್ಮಾ ಅವರನ್ನ ನೀವು ಹಿಂದೂಗಳ ಜಾಗಕ್ಕೆ ಯಾಕೆ ಬಂದಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ID card ತೋರಿಸಬೇಕು, ಸಾಬರು ನಮ್ಮ ಏರಿಯಾಕ್ಕೆ ಯಾಕೆ ಬರಬೇಕು, ಅವರ ಜಾತಿಗೆ ಸೇರಿಸಲು ಬಂದಿದ್ದೀರಾ ಅಂತ ಗಲಾಟೆ ಮಾಡಿದ್ದಾರೆ. ಜಾತಿ ಧರ್ಮ ಹಿಡಿದು ನಿಂದಿಸಿದ ವ್ಯಕ್ತಿಗಳ ವಿಡಿಯೋ ವೈರಲ್ ಆಗಿದೆ.
ನಿನ್ ಮನೆ ಯಾಕೆ ಬರ್ತೀನಿ ನೀನು?
ಫೋನ್ ಮಾಡೋ ಮಾತಾಡ್ತಾರೆ.
ಇಂತ ಬಾ, ಇಂತ ಬರಪ್ಪ.
ನಮ್ಮ ಮನೇಲಿ ಯಾರೂ ಇಲ್ಲ ಸರ್.
ಮತ್ತೆ ಎಲ್ಲ ನಿಮ್ದೆಲ್ಲ ನಾಟಕನ ಬೇಡ ತಾಯಿ.
ಏ ಇಲ್ಲ, ನನ್ಗೆ ಬೇಕಿದು.
ಅಣೆ ಎಷ್ಟು ನಾಟಕ ನೋಡಿ, ಮನೆಗೆ ಯಾರು ಇಲ್ಲ ಅಂತ ಹೋಗ್ಬೇಡ್ರಿ, ಏನ್ಗೂ ಕೊಡಕ್ ಹೋಗ್ಬೇಡಿ.
ಡ್ಯೂಟಿ ಐತಾ? ಇವತ್ತು ಡ್ಯೂಟಿ ರಜೆ ಅಲ್ವಾ? ಡ್ಯೂಟಿ ಐತೆ ಈಗ, ಡ್ಯೂಟಿ ಐತಾ ಬಂದು?
ನೀವು ಗೌಡ್ರಾಗಿದ್ರೆ ನೀವು ಇನ್ಮೇಲೆ ಮಾದಿರ್ ಗೌಡ್ರು ನೀವು, ಅರ್ಥ ಆಯ್ತಾ?
ಡ್ಯೂಟಿ ಐತಾ ನಿಂದು ಇವತ್ತು? ಮತ್ತು ಬಿಡು ಬಿಡು. ಇಲ್ಲ ಇಲ್ಲ.
ಮದ್ದೂರು ಪಟ್ಟಣ ಪುರಸಭೆಯನ್ನ ನಗರಸಭೆಗೆ ಏರಿಕೆಯಾಗಿಸಿದರೂ ಗೊಂದಲ ಗದ್ದಲ ಮುಂದುವರೆದಿದೆ. ನಗರಸಭೆಯಿಂದ ತಮ್ಮ ಗ್ರಾಮ ಪಂಚಾಯಿತಿಗಳನ್ನು ಕೈಬಿಡುವಂತೆ ರೈತರು ಸೇರಿ ಪ್ರಗತಿಪರರು ಆಗ್ರಹಿಸಿದ್ದಾರೆ. ಮದ್ದೂರು ನಗರಸಭೆ ಎದುರು ರೈತ ನಾಯಕಿ ಸುನಂದಾ ಜಯರಾಮ್ ನೇತೃತ್ವದಲ್ಲಿ ನಗರಸಭೆ ವ್ಯಾಪ್ತಿಯ ಗೊರವನಹಳ್ಳಿ, ಗೆಜ್ಜಲಗೆರೆ ಹಾಗೂ ಚಾಮನಹಳ್ಳಿ ಗ್ರಾಮ ಪಂಚಾಯತ್ ಗ್ರಾಮಸ್ಥರಿಂದ ಪ್ರತಿಭಟನೆ ಮಾಡಿದ್ದಾರೆ. ನಗರಸಭೆ ಹೆಸರೇಳಿಕೊಂಡು ಗ್ರಾಮ ಪಂಚಾಯಿತಿಗೆ ಕಾಲಿಟ್ಟರೆ ಧರ್ಮದೇಟಿನ ಎಚ್ಚರಿಕೆ ನೀಡಿದ್ದಾರೆ. ಸಿಗರೇಟ್ ಬಾಕಿ ಹಣ ವಿಷಯ ಹಿಂದೂ ಮುಸ್ಲಿಂ ಸಂಘರ್ಷಕ್ಕೆ ಕಾರಣವಾಗಿದೆ. Gadag ಜಿಲ್ಲೆ ಶಿರಹಟ್ಟಿ ಪಟ್ಟಣದ ತಳಗೇರಿ ಬಡಾವಣೆಯಲ್ಲಿ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ ನಡೆದಿರುವಂಥದ್ದು. ಘಟನೆಯಲ್ಲಿ 5 ಹಿಂದೂ, ಓರ್ವ ಮುಸ್ಲಿಂ ವ್ಯಕ್ತಿ ಸೇರಿ 6 ಜನರಿಗೆ ಗಾಯಗಳಾಗಿವೆ. ಗಾಯಾಳುಗಳಿಗೆ Gadag ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದ್ದು, ಗ್ರಾಮದ ಅಬ್ದುಲ್ ಬೀಡಾ ಅಂಗಡಿಯಲ್ಲಿ ದೇವಪ್ಪ ಎಂಬಾತ ಸಿಗರೇಟ್ ಟೀ ಹಣ ಬಾಕಿ ಉಳಿಸಿಕೊಂಡಿದ್ದ. ಬಾಕಿ ಹಣ ಕೊಡುವ ವಿಚಾರಕ್ಕೆ ಕಿರಿಕಾಗಿದೆ. ಈ ವೇಳೆ ಭಾರಿ ಹೈಡ್ರಾಮಾವೇ ನಡೆದು ಹೋಗಿದೆ. ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಕೇಸ್ ದಾಖಲಾಗಿದೆ. ದಸರಾ ಮರುದಿನವೇ Vijayapura ಜಿಲ್ಲೆಯಲ್ಲಿ ಗುಂಡಿನ ಸದ್ದು ಮೊಳಗಿದೆ. ದುರ್ಗಾದೇವಿ ಜಾತ್ರೆಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಗಿದ್ದು, ಗಲಾಟೆ ವೇಳೆ ರಾಮು ಅಂಕಲ್ಗೆ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಬಟ್ಟೆ ಒಣಗಿಸಲು ಮನೆ ಮೇಲೆ ನಿಂತಿದ್ದ ಮಹಾರಾಷ್ಟ್ರ ಮೂಲದ ಬಾಲಕಿಗೆ ಗುಂಡು ತಾಗಿದ್ದು, Vijayapura ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಜಾತ್ರೆ ವೇಳೆ ಎರಡು ಗುಂಪುಗಳ ನಡುವೆ ಜಗಳವಾಗಿತ್ತು. ಜಗಳದ ಬಗ್ಗೆ ಮಾತುಕತೆ ನಡೆಸಲು ಸಭೆ ಕರೆಯಲಾಗಿತ್ತು. ರಾಜಿ ಪಂಚಾಯಿತಿ ವೇಳೆ ರಾಮ್ ಅಂಕಲಗಿ ಎಂಬಾತನ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿತ್ತು. ಈ ವೇಳೆ ರಿವಾಲ್ವರ್ನಿಂದ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾನೆ. ಘಟನೆ ಬಗ್ಗೆ Vijayapura ಗ್ರಾಮಾಂತರ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ನಾವು ಯಾರೆಲ್ಲ ಜಗಳ ಆಡಿದ್ರೆ ಜಗಳ ಆಡ್ಲಕ್ಕ ಇಟ್ಟಿಗೆ ಬಿಟ್ಟು ಬಿಡ್ರಿ ಅಂತ ಹೇಳಾರ. ಅವರಪ್ಪ ದುರ್ಗಪ್ಪನ ಅಪ್ಪ ನಮ್ಮ ಅಣ್ಣನಿಗೆ ದೊಡ್ಡವನಿಗೆ ದೊಡ್ಡ ಬೇಗಳ ಬೇದನ್ ರೀ. ಅವ ಬೇಗಳ ಬೇದ್ರೂ ಯಾಕೆ ಇರ್ಲಕ್ಕಂತ ನಮ್ಮ ಅಣ್ಣ ನಮ್ಮಪ್ಪ ಮನೆಗೆ ಬಂದಾನ. ಅವ್ನ ಜಾತ್ರೆಯಾಗ ಮರುದಿವ್ಸ ನಾವು ಪಟ್ಟಿ ಗಿಟ್ಟಿ ಆಗನ ನೋಡ್ತೀವಿ ಅನ್ನೋಣ. ಇವತ್ತು ಪಟ್ಟಿ ಆದು ರೀ. ಆಗನ ಇದು ಕಲ್ಲು ತೆಂಗಿನಕಾಯಿ ಕೆಬ್ಬಣಗಳು.
ಚಿಂತಾಮಣಿಯಲ್ಲಿ ಮಧ್ಯರಾತ್ರಿ ಲಾಂಗು ಮಚ್ಚಿನ ಸದ್ದು ಜಳಪಿಸಿದೆ. 4 ಜನರ ಮೇಲೆ ಲಾಂಗು ಮಚ್ಚುಗಳಿಂದ ಭೀಕರವಾಗಿ ಹಲ್ಲೆ ನಡೆದಿರುವಂಥದ್ದು. ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿಯಾಗಿಲ್ಲ. ಬೆಂಗಳೂರಿನಿಂದ ಪುಡಿ ರೌಡಿಗಳನ್ನು ಕರೆತಂದು ಗ್ರಾಮಕ್ಕೆ ನುಗ್ಗಿಸಿದ ಕಿರಾತಕರು ಶಫಿ, ಅರ್ಬಾಜ್, ಜುನೇದ್ ಅಹಮದ್ ಎಂಬುವವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಎರಡು ಕುಟುಂಬಗಳ ನಡುವೆ ಹಳೆ ದ್ವೇಷದ ಹಿನ್ನೆಲೆ ಈ ಒಂದು ಕೃತ್ಯ ನಡೆದಿದೆ. ಗಾಯಾಳುಗಳಿಗೆ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದ್ದು, ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸರ್ಕಾರಿ ಬಸ್ ನಿಧಾನ ಬಂದಿದ್ದಕ್ಕೆ ಚಾಲಕನ ಮೇಲೆ ಪೊಲೀಸ್ ಪತ್ನಿ ಹಲ್ಲೆ ಮಾಡಿರೋ ಆರೋಪ ಕೇಳಿಬಂದಿದೆ. ಕಡೂರು Chikkamagaluru ಮಾರ್ಗದ ಸರ್ಕಾರಿ ಬಸ್ಸಿನಲ್ಲಿ ಘಟನೆ ಸಂಭವಿಸಿದ್ದು, ಬಸ್ ಕೆಟ್ಟಿದ್ದರಿಂದ ಪ್ರಯಾಣಿಕರ ಹಿತದೃಷ್ಟಿಯಿಂದ ಚಾಲಕ ನಿಧಾನವಾಗಿ ಬಂದಿದ್ದ. ಇದರಿಂದ ಸಿಡಿದೆದ್ದ ಮಹಿಳೆ ಸ್ಟೇರಿಂಗ್ ಮುಟ್ಟಬೇಡ, ಡಿಸಿ ಬಳಿ ಹೋಗೋಣ ಬಾ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ 3 ದಿನ ಹಿಂದಿನ ಘಟನೆ ಈಗ ವೈರಲ್ ಆಗಿದೆ.
ಇಲ್ಲೇ ಇರ್ಬೇಕು ಗಾಡಿ ಅದು. ಬಾ, ಸೀಟ್. ಐಸಾ ವಾತ ಕರ್ಮತಿ ಚಾಲು. ಕಾ ವಾತನ ಕರ್ನೋ ಏನಾದ್ರೂ ಪ್ರಾಣ ಹೋಗಿದ್ರೆ ನನ್ ಮಕ್ಕಳಿಗೆ, ನನ್ ಗಂಡಂಗೆ ಯಾರ ಹೊಣೆ? ಯಾರು ಬರ್ತಿದ್ರು? ಈ ಅಪ್ಪ ನೋಡಿ ಕಂಪ್ಲೇಂಟ್ ಕೊಟ್ಕೊಡ್ರಿ, ಏನಾದ್ರು ಮಾಡ್ಕೊಡ್ರಿ ಅಂತಾನೆ. ಬರ್ರಿ, ಗಾಡಿ ಸರಿ ಇಲ್ಲ ಅಂದ್ಮೇಲೆ ಯಾಕೆ ರೋಡಿಗೆ ತರ್ಬೇಕು?
ವಿಶ್ವವಿಖ್ಯಾತ Mysuru ದಸರಾಗೆ ಅದ್ದೂರಿ ತೆರೆ ಬಿದ್ದಿದೆ. 9 ದಿನಗಳ ಕಾಲ ನಡೆದ ಅದ್ದೂರಿ ಮಹೋತ್ಸವ ನಿನ್ನೆ ಜಂಬೂ ಸವಾರಿ ನಡೆಯೋದರ ಮೂಲಕ ಅಂತ್ಯವಾಗಿದೆ. ದಸರಾ ಉತ್ಸವದಲ್ಲಿ ಭಾಗಿಯಾಗಿದ್ದ ಅಭಿಮನ್ಯು ಟೀಮ್ ಈಗ ರಿಲ್ಯಾಕ್ಸ್ ಮೂಡ್ಗೆ ತೆರಳಿದೆ. ಅರಮನೆ ಆವರಣದಲ್ಲಿರುವಂತಹ ಗಜಪಡೆಗೆ ಇಂದು ವಿಶೇಷವಾಗಿ ಸ್ನಾನ ಮಾಡಿಸಿ ವಿಶೇಷ ಭೋಜನ ನೀಡಿ ಸತ್ಕರಿಸಲಾಗುತ್ತೆ. ಇನ್ನು ಮಾವುತ ಹಾಗೂ ಕಾವಾಡಿಗರಿಗೆ ಸನ್ಮಾನ ಮಾಡಿ ಅದ್ದೂರಿಯಾಗಿ ಕ್ಯಾಂಪ್ಗಳಿಗೆ ಬೀಳ್ಕೊಡಲಾಗುತ್ತೆ. ವಿಶ್ವವಿಖ್ಯಾತ Mysuru ದಸರಾ ಸಂಪನ್ನಗೊಂಡಿದೆ. ಆದರೆ Mysuru ಜಿಲ್ಲಾಡಳಿತ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದಸರಾ ನೋಡಲು 6,500 ರೂಪಾಯಿ ಕೊಟ್ಟು ಗೋಲ್ಡ್ ಟಿಕೆಟ್ ಖರೀದಿ ಮಾಡಿದ್ವಿ, ನಮ್ಮನ್ನೇ ಅರಮನೆ ಒಳಗಡೆ ಬಿಟ್ಟಿಲ್ಲ. ಇದಕ್ಕೆ ಹಣ ಕೊಟ್ಟು ನಾವ್ಯಾಕೆ ಟಿಕೆಟ್ ಖರೀದಿ ಮಾಡಬೇಕು? ಸೂಕ್ತ ವ್ಯವಸ್ಥೆ ಮಾಡಲು ಸಾಧ್ಯವಿಲ್ಲ ಅಂದರೆ ಟಿಕೆಟ್ ಯಾಕೆ ಮಾರಾಟ ಮಾಡಬೇಕು? ಪಾಸ್ ವಿಚಾರದಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ ಎಂದು Mysuru ಇನಲ್ಲಿ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕಿದರು.
ಈಗ ನೋಡಿ, ಎಲ್ಲ ಈಗ ನಮ್ಮ ವಯಸ್ಸಿನವ್ರು ನೀವೆಲ್ಲ, ಈಗ ನಮ್ಗೆ 65-70 ವರ್ಷ. ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎಷ್ಟು, 2:30ವರೆಗೂ ಅಲ್ಲಿ ನಿಂತಿದ್ದು, ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು?
ನೋಡಿ ಸರ್, ನಾವು Hassan ನಿಂದ ಬಂದಿದ್ದೀವಿ. 5 ಜನ ಸ್ನೇಹಿತರು 6,500 ಕೊಟ್ಟು ಕಾರ್ಡ್.
Mysuru ದಸರಾ ಉತ್ಸವದಲ್ಲಿ ವರ್ಲ್ಡ್ ರೆಕಾರ್ಡ್ ಆಗಿದೆ. ದಸರಾ ಕೊನೆಯ ದಿನ Mysuru ಇನಲ್ಲಿ ಬರೋಬ್ಬರಿ ರೋಡ್ ಶೋ ನಡೆದಿರುವಂಥದ್ದು. ವಿಶ್ವವಿಖ್ಯಾತ Mysuru ದಸರಾ ಈಗ ಸಂಪನ್ನಗೊಂಡಿರುವಂಥದ್ದು. ಈಗಾಗಲೇ Mysuru ಉತ್ಸವದಲ್ಲಿ ವರ್ಲ್ಡ್ ರೆಕಾರ್ಡ್ ಆಗಿರುವಂಥದ್ದು. ದಸರಾ ಕೊನೆಯ ದಿನ Mysuru ಇನಲ್ಲಿ ಬರೋಬ್ಬರಿ 2983 ಡ್ರೋನ್ಗಳನ್ನು ಬಳಸಿ ಲೈಟ್ ಶೋ ನಡೆಸಿದ್ದು ಗಿನ್ನಿಸ್ ರೆಕಾರ್ಡ್ ಆಗಿದೆ. ಚಾಮುಂಡೇಶ್ವರಿ ವಿದ್ಯುತ್ ಪ್ರಸರಣ ನಿಗಮದ ಕಾರ್ಯವಿಶ್ವ ದಾಖಲೆ ನಿರ್ಮಿಸಿದೆ. 2983 ಡ್ರೋನ್ಗಳಲ್ಲಿ ನವಿಲು, ಹುಲಿ, ಆನೆ, ಸಿಂಹಗಳ ಚಿತ್ತಾರ ಆಗಸದಲ್ಲಿ ಮೂಡಿತ್ತು. ವಿವಿಧ ಚಿತ್ತಾರ ಬಿಡಿಸಿದ ಡ್ರೋನ್ಗಳ ಚಿತ್ತಾರ ನೆರೆದಿದ್ದವರನ್ನ ಆಕರ್ಷಿಸಿತ್ತು. ಶೃಂಗೇರಿ ಶಾರದಾಂಬಾ ದೇವಾಲಯದಲ್ಲಿ ಅದ್ದೂರಿ ರಥೋತ್ಸವ ನೆರವೇರಿದೆ. ಶೃಂಗೇರಿ ಕಿರಿಯ ಶ್ರೀಗಳ ಅಡ್ಡಪಲ್ಲಕ್ಕಿ ಉತ್ಸವ ಹಾಗೂ ಶಾರದಾಂಬೆ ರಥೋತ್ಸವ ಏಕಕಾಲದಲ್ಲಿ ನಡೆಯಿತು. ಈ ಮೂಲಕ ದಸರಾ ಮಹೋತ್ಸವ ಸಂಪನ್ನಗೊಂಡಿದೆ. ರತ್ನಖಚಿತ ಕಿರೀಟ ಧರಿಸಿ ಅಡ್ಡಪಲ್ಲಕ್ಕಿಯಲ್ಲಿ ಶ್ರೀಗಳ ಮೆರವಣಿಗೆ ಮಾಡಲಾಯಿತು. 10 ದಿನಗಳಿಂದ ನಡೆಯುತ್ತಿದ್ದ ಉತ್ಸವ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವದೊಂದಿಗೆ ಸಂಪನ್ನಗೊಂಡಿತು. ರಥೋತ್ಸವ ಹಾಗೂ ಅಡ್ಡಪಲ್ಲಕ್ಕಿ ಉತ್ಸವ ಕಣ್ತುಂಬಿಕೊಳ್ಳಲು ರಾಜ್ಯದ ಮೂಲೆ ಮೂಲೆಯಿಂದ ಸಾವಿರಾರು ಭಕ್ತರು ಆಗಮಿಸಿದ್ದರು. ದಶಮಂಟಪಗಳ ಪ್ರಶಸ್ತಿ ವಿಚಾರದಲ್ಲಿ ಅಪಸ್ವರ ಕೇಳಿಬಂದಿದೆ. ಕರವಲೆ ಭಗವತಿ ದೇವಾಲಯ ಸಮಿತಿಯಿಂದ ಆಕ್ಷೇಪ ವ್ಯಕ್ತವಾಗಿದ್ದು, ವೇದಿಗೆ ಹತ್ತಿ ವಸ್ತುಗಳನ್ನು ಹಾನಿಪಡಿಸಿದ್ದಾರೆ. ಸಮಿತಿಯವರನ್ನ ನಿಯಂತ್ರಿಸುವ ವೇಳೆ ಪೊಲೀಸರು ಲಘು ಲಾಠಿ ಚಾರ್ಜ್ ಮಾಡಿದ್ದಾರೆ. ಈ ಘಟನೆ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ನಡೆದಿದೆ. ಗಲಾಟೆ ವೇಳೆ ಪೊಲೀಸರಿಗೂ ಪೆಟ್ಟಾಗಿದ್ದು, ಡಿವೈಎಸ್ಪಿ ಸೂರಜ್ ತಲೆಗೆ ಗಾಯವಾಗಿದೆ. ಮತ್ತೋರ್ವ ಪೊಲೀಸ್ ಉದಯ್ಗೂ ಪೆಟ್ಟು ಬಿದ್ದಿದ್ದು, ಮಡಿಕೇರಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. Belagavi ಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಒಂದೇ ವಾರದಲ್ಲಿ 5 ಜನ ಮಕ್ಕಳಿಗೆ ಬೀದಿ ನಾಯಿಗಳು ಕಚ್ಚಿರುವುದು ಮಾಹಿತಿ ತಿಳಿದು ಬಂದಿದೆ. ವಯೋವೃದ್ಧರು ಮಕ್ಕಳನ್ನೇ ಬೀದಿ ನಾಯಿಗಳು ಟಾರ್ಗೆಟ್ ಮಾಡ್ತಿವೆ. ಬೆಂಗಳೂರಿನಿಂದ ರಜೆಗೆಂದು ಅಜ್ಜಿ ಮನೆಗೆ ಬಂದಿದ್ದ ಬಾಲಕನ ಮೇಲೆ ಶ್ವಾನಗಳು ದಾಳಿ ಮಾಡಿದ್ದು ಅಟ್ಟಹಾಸದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಾಯಿಗಳ ಹಾವಳಿಗೆ ಮಕ್ಕಳು, ವೃದ್ಧರು ಹೊರಗೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಗುಂಪು ಕಟ್ಟಿಕೊಂಡು ಶ್ವಾನಗಳು ಅಟ್ಯಾಕ್ ಮಾಡ್ತಿದ್ರು ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನದೇ ಎಚ್ಚೆತ್ತುಕೊಳ್ಳುತ್ತಿಲ್ಲ ಎಂದು ಸ್ಥಳೀಯ ಮಹಾನಗರ ಪಾಲಿಕೆ ಸದಸ್ಯರ ವಿರುದ್ಧ ನಿವಾಸಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೂಡಲೇ ನಾಯಿಗಳನ್ನು ಬೇರೆಡೆ ಶಿಫ್ಟ್ ಮಾಡುವಂತೆ ಪಾಲಿಕೆ ಅಧಿಕಾರಿಗಳಿಗೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
Chitradurga ದ ಮುರುಘಾಮಠದಲ್ಲಿ ಶರಣ ಸಂಸ್ಕೃತಿ ಉತ್ಸವ ನಡೆದಿದ್ದು, ಮಕ್ಕಳ ಸಂಭ್ರಮ ಕಾರ್ಯಕ್ರಮದಲ್ಲಿ 3 ವರ್ಷದ ಬಾಲಕಿ ಬಸವಣ್ಣನವರ ವಚನಗಳನ್ನು ಹೇಳುವ ಮೂಲಕ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾಳೆ. Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ದಿಂಡವಾರ ಗ್ರಾಮದ 3 ವರ್ಷದ ಬಾಲಕಿ ದಿತಿ ಶಿರಿಷಾಡ್ ಬಸವಣ್ಣನವರ ವಚನ ಹೇಳಿ ಎಲ್ಲರ ಗಮನ ಸೆಳೆದಳು. ಬಸವಣ್ಣ ಹಾಗೂ ಅವರ ಸಮಕಾಲೀನರ 500ಕ್ಕೂ ಹೆಚ್ಚು ವಚನ ಹೇಳುವ ದಿತಿ 28ಕ್ಕೂ ಹೆಚ್ಚು ಕಡೆ ಹಲವು ಪ್ರಶಸ್ತಿಗಳಿಗೂ ಪಾತ್ರರಾಗಿದ್ದಾರೆ. ನೂತನ ಸ್ವಿಮ್ಮಿಂಗ್ ಪೂಲ್ ಕಟ್ಟಡಕ್ಕೆ ಕಿಡಿಗೇಡಿಗಳು ಕಲ್ಲು ಎಸೆದು ಪುಂಡಾಟ ಮೆರೆದಿದ್ದಾರೆ. Dharwad ದ ಡಿಸಿ ಕಚೇರಿ ರಸ್ತೆಯಲ್ಲಿ ನಿರ್ಮಾಣ ಹಂತದ ಕಟ್ಟಡಕ್ಕೆ ಕಲ್ಲೆಸೆದಿದ್ದಾರೆ. ಇದರಿಂದ ಇನ್ನೂ ಉದ್ಘಾಟನೆಯಾಗದ ಸ್ವಿಮ್ಮಿಂಗ್ ಪೂಲ್ನ ಸಂಪೂರ್ಣ ಒಂದು ಗ್ಲಾಸ್ ಚೂರು ಚೂರಾಗಿದೆ. ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಅಯ್ಯಪ್ಪ ಸ್ವಾಮಿ ಇರುಮುಡಿಗೆ ಹೋಗಿದ್ದಾಗ ಪ್ರೀತಿಯಲ್ಲಿ ಯುವ ಜೋಡಿ ಕೊನೆಗೂ ಮದುವೆಯಾಗಿದ್ದಾರೆ. 3 ವರ್ಷಗಳ ಹಿಂದೆ ಅಯ್ಯಪ್ಪ ಸ್ವಾಮಿ ಇರುಮುಡಿಗೆ ಹೋಗಿದ್ದ ಪ್ರಿಯತಮಗೆ ಅಯ್ಯಪ್ಪ ಸ್ವಾಮಿ ಮಂತ್ರ ಹೇಳುತ್ತಲೇ ಪ್ರಿಯತಮ ಕಣ್ಣಲ್ಲಿ ಪ್ರೇಮ ಬಾಣ ಬಿಟ್ಟಿದ್ದಾನೆ. ಇದರಿಂದ Chikkaballapura ದ ಮಧುರೇನಹಳ್ಳಿ ದೇವರಾಜ್, ಗೌಚೇನಹಳ್ಳಿ ನಂದಿನಿಗೂ ಲವ್ ಆಗಿದೆ. ಅನ್ಯಜಾತಿಯ ಹುಡುಗನೊಂದಿಗೆ ಮದುವೆಗೆ ಯುವತಿಯ ಪೋಷಕರು ಅಡ್ಡಿಪಡಿಸಿದ್ರು. ಇದರಿಂದ ಹೆದರಿ ಮನೆ ಬಿಟ್ಟು ಓಡಿ ಹೋಗಿದ್ದ ಜೋಡಿ ರಾತ್ರೋರಾತ್ರಿ ಮರಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ವಿವಾಹವಾಗಿದ್ದಾರೆ.